JSW ಸಂಸ್ಥೆಯಲ್ಲಿ 42 ಜನ ಕಾರ್ಮಿಕರು ಕಳೆದ 6 ವರ್ಷಗಳಿಂದ ದುಡಿತಾ ಇದ್ದಾರೆ. ಮೊನ್ನೆ 15 ದಿನ ಹಿಂದ್ಗಡೆ ಇವರಿಗೆ ಏನೋ ಒಂದು JSW ಅಧಿಕಾರಿಗಳಿಂದ ಅಧಿಕಾರಿಗಳು ಮಾಹಿತಿಯನ್ನು ಕೊಡದೆ, ಸೂಚನೆಯನ್ನು ಕೊಡದೆ ಈ 42 karnataka ದ ಕಾರ್ಮಿಕರನ್ನು ಹೊರ ದಬ್ಬುವ ಕೆಲಸವನ್ನು ಕೊಡದೆ ಹೊರದಬ್ಬುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಬೇಕಾಗಿ ನಮ್ಮ ತಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಅದರ ವತಿಯಿಂದ ಸಾರ್ವಜನಿಕರು ಸೇರಿಕೊಂಡು ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಏನಂದ್ರೆ, ಈ JSW ಸಂಸ್ಥೆಯವರು ಯಾರ ಒಂದು ಪ್ರಭಾವ ವ್ಯಕ್ತಿಗಳ ಒತ್ತಡಕ್ಕೆ ಮಣಿದು ಇನ್ನೊಬ್ಬರು ಯಾರೋ ಒಂದು ಹೊರಗಿನ ಕಂಪನಿಗೆ ಇವರು ವರ್ಕ್ ಆರ್ಡರ್ನ್ನು ಕೊಟ್ಟಿರ್ತಾರೆ. ಆದರೆ ಆ ವರ್ಕ್ ಆರ್ಡ್ರಲ್ಲಿ ಕೊಟ್ಟ ವರ್ಕ್ ಆರ್ಡ್ರಲ್ಲಿ ಇರುವುದು ಅವರಿಗೆ ಗಾರ್ಡನ್ ಕ್ಲೀನ್ ಮಾಡಲಿಕ್ಕೆ, ನೀರು ಹಾಕುವ ವ್ಯವಸ್ಥೆ ಇರುವುದು, ಆಮೇಲೆ ಕಸ ಕ್ಲೀನ್ ಮಾಡಲಿಕ್ಕೆ ಅಂತ ಆ ಟೆಂಡರಲ್ಲಿ ಇರೋದು. ಮತ್ತು ತಾರ್ಪಾಲಿನ್ ಹಾಕೋದು ಯಾವುದಕ್ಕೆ ಅಂತ ಹೇಳಿದರೆ, ಅಲ್ಲಿ ಕೋಲು ಅಲ್ಲಿ ಒಳಗೆ ಸ್ಟಾಕ್ ಆಗಿರ್ತದೆ, ಅದನ್ನು ಮುಚ್ಚುವಂಥ ವ್ಯವಸ್ಥೆಗೆ ಅವರನ್ನು ನಿಯೋಜನೆ ಮಾಡಿದ ಆ ಟೆಂಡರಲ್ಲಿ ಇರ್ತದೆ. ಆದರೆ ಇವರು ಏನು ಮಾಡಿದ್ದಾರೆ, ಈ ಕೊಟ್ಟ ಕಂಪನಿಯವರು ಈ JSW ಮಾತುಕತೆ ಮಾಡಿಕೊಂಡು ಇವರು ಅವರನ್ನು ಹೊರಗಡೆ ಈ ಲೇಬರ್ಸ್ ಅವರನ್ನು ಅದರ ಪ್ರಮುಖರನ್ನು ಕರೆದು, ನೀವು ನಾಳೆಯಿಂದ ಇಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮಗೆ ಸಿಗುವ ಹಣದಲ್ಲಿ ನಮಗೆ 50% ನಮಗೆ ಕೊಡಬೇಕು, ಇಲ್ಲದಿದ್ದರೆ ನಿಮ್ಮನ್ನು ಈ ಕೆಲಸದಿಂದ ನಾವು ಹೇಳಿ ಹೊರಗೆ ಹಾಕ್ತೇವೆ ಅಂತ ಹೇಳಿ ಅವರಿಗೆ ಧಮಕಿಯ ರೀತಿಯಲ್ಲಿ ಒಂದು ಅವರಿಗೆ ಸೂಚನೆ, ಒಂದು ಧಮಕಿ ಕೊಟ್ಟಿದ್ದಾರೆ. ಅದು ಒಂದು ಹಪ್ತ ವಸೂಲಿ ಆಗಿ ಆಯಿತು. ಅದಕ್ಕೆ ಬೇಕಾಗಿ ಇವರು ಅದು ಆಗುವುದಿಲ್ಲ ಅಂತ ಹೇಳಿದಕ್ಕೋಸ್ಕರ ಮರುದಿವಸವೇ ಇವರ ಈ 42 ಜನರನ್ನು ಕೆಲಸದಿಂದ ಒಳಗೆ JSW ಅಧಿಕಾರಿಗಳು, ಅಲ್ಲಿಯ ಸೆಕ್ಯೂರಿಟಿಯವರು ಒಳಗೆ ಬಿಡಲಿಲ್ಲ. ಬಿಡದ ಕಾರಣ ಇವರನ್ನು ಹೊರಗೆ ನಿಲ್ಲುವಂತೆ ಆಯಿತು. ಯಾಕಂದರೆ ಇದಕ್ಕಿಂತ ಮೊದಲು 6 ವರ್ಷ ಕೂಡ ಅವರಿಗೆ JSW company pass ಕೊಟ್ಟಿದೆ ಒಳಗೆ ಕೆಲಸ ಮಾಡಲಿಕ್ಕೆ. ಮೊನ್ನೆ ತಾನೇ ಇದು ಸಡನ್ ಆಗಿ ಆ ಪಾಸ್ ಕೂಡ ಕ್ಯಾನ್ಸಲ್ ಮಾಡಿ ಇವರನ್ನು ಹೊರಗೆ ನಿಲ್ಲಿಸುವಂತ ವ್ಯವಸ್ಥೆ ಆಗಿದೆ. JSW ಅವರು ಇದ್ದಾರೆ, ಶಾಮೀಲಿದ್ದಾರೆ ಅದರಲ್ಲಿ. ಇದರಲ್ಲಿ ಯಾರು ಈ ಕಂಪನಿ ಕೊಟ್ಟಿದ್ದಾರೆ ಅವರು ಇವರನ್ನು ಒತ್ತಡ ಇರ್ತಾ ಇದ್ದಾರೆ, ನೀವು ಅವರನ್ನು ಕೆಲಸಕ್ಕೆ ಒಳಗೆ ಗೇಟ್ಗೆ ಅವರು ಬಿಡಬಾರ್ದಂತ JSW ಮೇಲೆ ಒತ್ತಡ ಹೇರಿದ್ದಾರೆ. ಆದ ಕಾರಣ JSW security ಅವರು ಇವರನ್ನು ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಆದ ಕಾರಣ ಆ 20 ಬಾಕಿ ಯಾರು ಹಿಂದಿ ಕಾರ್ಮಿಕರ ಉತ್ತರ ಅವರನ್ನು ಬಿಡಲಿಕ್ಕೆ ಇವರು ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರು ಈ ಕಾಂಟ್ರಾಕ್ಟ್ ತಗೊಂಡವರು, ಟೆಂಡರ್ ತಗೊಂಡವರು, ಇವರು ನಮ್ಮ ವರ್ಕ್ ಆರ್ಡರ್ ತಗೊಂಡವರು ನಮಗೆ ಮೊದಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಇದಕ್ಕೆ ಅವರಿಗೆ ಒಂದು ಗ್ರೂಪ್ ಇನ್ಸೂರೆನ್ಸ್ ಮಾಡಬೇಕು, ಪೊಲೀಸ್ ವೆರಿಫಿಕೇಶನ್ ಆಗಬೇಕು, ಒಂದು ಸೊಸೈಟಿ ಮಾಡಬೇಕು, ಮತ್ತು ಅವರ ಆಧಾರ್ ಕಾರ್ಡೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದು ಸಂಸ್ಥೆ ಮಾಡಿ ಅದನ್ನು ನಾವು ಇದಕ್ಕಿಂತ ಮೊದಲೇ ತಾರ್ಪಾಲಿನ್ ಕಾರ್ಮಿಕರ ಅಭಿವೃದ್ಧಿ ಸಂಘ ಅಂತ ಮಾಡಿದ್ದೇವೆ, ಅವರಿಗೆ ಗ್ರೂಪ್ ಇನ್ಸೂರೆನ್ಸ್ ಮಾಡಿದ್ದೇವೆ, ನಮ್ಮ ಯೂನಿಯನ್ ಇದು ಇನ್ಶೂರೆನ್ಸಿಂದ, ಆಮೇಲೆ ಪೊಲೀಸ್ ವೆರಿಫಿಕೇಶನ್ ಮಾಡಿದ್ದೇವೆ. ಇನ್ನು ಅಲ್ಲಿ ಏನಾದರೂ ಒಳಗಡೆ ಅವರಿಗೆ ಅವಘಡ ಆದರೆ, ಅಪಘಾತ ಆದರೆ ಅದು ಅದಕ್ಕೆ ಬೇಕಾಗಿ ನಾವು ವ್ಯವಸ್ಥೆ ಮಾಡಿದ್ದೇವಲ್ಲ ಇಲ್ಲಿ ನಮ್ಮ ಸಂಸ್ಥೆಯಿಂದ, ನಮ್ಮ ಸೊಸೈಟಿಯಿಂದ, ನಾವು ಈಗ ಯಾವುದು ಟಾರ್ಪಾಲಿನ್ ಕಾರ್ಮಿಕರ ಅಭಿವೃದ್ಧಿ ಸಂಘದಿಂದ ಮಾಡಿದ್ದೇವೆ. ನಮ್ಮದು ಬೇಡಿಕೆ ಅಷ್ಟೇ, ಈ ನಮ್ಮ karnataka ದ 42 ಕಾರ್ಮಿಕರಿಗೆ ಈ ಮುಂದೆ ಹೇಗೆ 6 ವರ್ಷ ಅವರು ದುಡಿದಿದ್ದಾರೆ ಅದೇ ಕೆಲಸವನ್ನು ಅವರಿಗೆ ಪುನಃ ಕೊಡಬೇಕಂತ ನನ್ನ ಒಂದು ವಿನಂತಿ. ಯಾಕೆಂದರೆ ಅವರಿಗೆ ಯಾರು ಇವರು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಆ ವರ್ಕ್ ಆರ್ಡರಲ್ಲಿ ಈ ಕೆಲಸ ಇಲ್ಲ.
ಕಳೆದ 15 ದಿನಗಳ ಹಿಂದೆ ನಮ್ಮ 7 ವರ್ಷದಿಂದ ದುಡಿತಿರುವ ನಮ್ಮ ಕಾರ್ಮಿಕರು ಯಾರಿದ್ದಾರೆ, ತಾರ್ಪಾಲಿಂಗ್ ಮಾಡೋ ಕಾರ್ಮಿಕರು ಯಾರಿದ್ದಾರೆ, ಇವರು 7 ವರ್ಷದಿಂದ JSW ಕೆಲಸ ಮಾಡ್ತಾಯಿದ್ರು. ಈಗ 15 ದಿನಗಳ ಹಿಂದೆ ಏಕಾಏಕಿ ಅವರನ್ನು ಹೊರಗೆ ಹಾಕಿ ಗೇಟಿನಿಂದ ಒಳಗಡೆ ಪ್ರವೇಶ ಇಲ್ಲದಾಗೆ ಮಾಡಿ ಬೇರೆ ಹಿಂದಿಯ ನಾರ್ತ್ ಈಸ್ಟ್ನ ಬಯ್ಯನವರನ್ನು ಅದಕ್ಕೆ ಕೆಲಸಕ್ಕೆ ಹಾಕಿದ್ದಾರೆ. ಈಗ ಅವರ ಜೀವನ ಈಗ ಚಿಂತಾಜನಕವಾಗಿದೆ. ಅವರೀಗ 15 ದಿವಸಗಳಿಂದ ಅವರಿಗೆ ಏನೂ ಇದಿಲ್ಲದೆ ಅವರು ತುಂಬ ಕಷ್ಟದಲ್ಲಿದ್ದಾರೆ. ನೀವು ನೋಡ್ಬೋದು, ಅಲ್ಲಿ ಅವರ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಅವರು ಈಗ ಪ್ರೊಟೆಸ್ಟಿಗೆ ನಿಂತಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವು ಇವತ್ತು ಈ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ.
ಈಗ ಕಾರಣ ಕೇಳಿದ್ರೆ ಬೇಡದ ಸುಳ್ಳು ಕಾರಣವನ್ನೆಲ್ಲ ಕೊಡ್ತಿದ್ದಾರೆ. ಇವರಲ್ಲಿ ಹಿಂದಿಯವರು ಬಯ್ಯನವರನ್ನು ಕೆಲಸ ಮಾಡಿಸ್ತಿದ್ದಾರೆ. ಯಾಕೆ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡುವವರು ಇಲ್ಲವಾ? ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡೋ ಬೇಕಷ್ಟು ಜನ ಇದ್ದಾರೆ. ಏಕಾಏಕಿಯಾಗಿ ಹೊರಗೆ ಹಾಕಿದ್ರೆ ಇವರ ಭವಿಷ್ಯವನ್ನು ಯಾರು? ಒಂದು ಹೊತ್ತು ದುಡಿಲಿಲ್ಲ ಅಂದ್ರೆ ಊಟಕ್ಕೆ ಕಷ್ಟ ಇರುವ ಕಾಲದಲ್ಲಿ, ಈ ಕಾಲದಲ್ಲಿ ಏಕಾಏಕಿಯಾಗಿ ಹೊರಗೆ ಹಾಕಿ 15 ದಿನ ಆಯ್ತು ಇವತ್ತಿಗೆ. ಈ 15 ದಿನದಲ್ಲಿ ಈ ಮಕ್ಕಳನ್ನು ನೋಡಿ, ಅಲ್ಲಿ ಎಷ್ಟೆಷ್ಟು ಚಿಕ್ಕ ಚಿಕ್ಕ ಕಂದ ಮಕ್ಕಳಿದ್ದಾರೆ ನೋಡಿ. ಇವರಿಗೆ ಊಟಕ್ಕೆ ನಾಳೆ ಜೂನಲ್ಲಿ ಶಾಲೆ ಶುರು ಆಗ್ತದೆ, ಶಾಲೆಗೆ ಫೀಸ್ ಕಟ್ಟಬೇಕು, ಪುಸ್ತಕಕ್ಕೆ ಹಣ ಹಾಕ್ಬೇಕು, ಇದಕ್ಕೆಲ್ಲ ಯಾರು ಕೊಡ್ತಾರೆ? ಇವರು ಬಡ ಮಕ್ಕಳ ಹಣವನ್ನು, ಎಂಜಲ್ ಹಣವನ್ನು ಇವರು ತಗೊಳ್ತಿದ್ದಾರಲ್ಲ, ಇವರಿಗೆ ನಾಚಿಕೆ ಆಗುದಿಲ್ವಾ? ಬೇಕಾ ಇಂಥ ಎಂಜಲ್ ಹಣ ಬೇಕಾ ಇವರಿಗೆ? ಕೇಳಿದ್ರೆ ಹೇಳ್ತಾರೆ ಅದು ಕಾಂಟ್ರಾಕ್ಟ್ ಇದು ಕಾಂಟ್ರಾಕ್ಟ್ ಅಂತ. ಸುಳ್ಳು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಯಾತಕ್ಕೋಸ್ಕರ ಸುಳ್ಳು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ? ಕೇಳಿದ್ರೆ ಹೇಳ್ತಾರೆ ಅಲ್ಲಿ ನಮ್ಗೆ ಕಾಂಟ್ರಾಕ್ಟ್ ಆಗಿದೆ ಅಂತ. ಇವರಿಗೆ ಕಾಂಟ್ರಾಕ್ಟ್ ಇಲ್ಲ ಅಂತ ಇವರು ಸುಮ್ಮನೆ ಹೊರಗೆ ಹಾಕಿದ್ದಾರೆ. ಅಲ್ಲಿ ಕಾಂಟ್ರಾಕ್ಟ್ ಆಗಿದ್ದು ಬೇರೆ, ಅವರಿಗೆ ಗ್ರಾಸ್ ಕಟ್ಟಿಂಗ್ ಮತ್ತೆ ಅಲ್ಲಿ ಹೌಸ್ ಕೀಪಿಂಗ್ ಕೆಲಸ, ಅದನ್ನು ಬಿಟ್ಟು ಇವರ ಕೆಲಸಕ್ಕೆ ಅವರನ್ನು ಬೇರೆ ಕೆಲಸದವರನ್ನು ಹಾಕಿದ್ದಾರೆ. ಕಾರಣ ದುಡ್ಡು.
ನಾವು 7 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ಕೊಂತ ಬಂದಿದ್ದೀವಿ ಸರ್. ನಮ್ಗೆ ಯಥಾಸ್ಥಿತಿ ಅವರೇ ಪಾಸ್ ಮಾಡಿ ಕೊಟ್ಟಿದ್ರು ಇಷ್ಟು ವರ್ಷ ಕೂಡ. ಮತ್ತೆ ನಮಗೇನು ಕೂಡ ಹೇಳದೆ ಅವರು ನಮ್ಮನ್ನು ಹೊರಗಡೆ ದೂಡಿದ್ರು. ಈಗ ಬಂದು ನಾವು 15 ದಿವಸ ಆಯ್ತು ಹೊರಗಡೆ, ಊಟಕ್ಕೆ ಹಣ ಇಲ್ರಿ. ಸಣ್ಣ ಸಣ್ಣ ಮಕ್ಕಳೆಲ್ಲ ಉಂಟು ನೋಡಿ ಸರ್ ನೀವೇ. ನಾವು ಬೇಕಾದ್ರೆ ಸಾಯ್ಲಿಕ್ಕೆ ರೆಡಿ ಇದ್ದೀವಿ ನಾವು. ಇದು ಬಿಟ್ಟರೆ ನಮಗೆ ಬೇರೆ ಗತಿನೇ ಇಲ್ಲ ಸರ್. ನಾವು ಅನ್ಕೊಂಡ್ರಿ ಇಲ್ಲಪ್ಪ ಅಂದ್ರೆ ನಮ್ಗೆ ದುಡಿಲಿಕ್ಕೆ ಬೇರೆ ಕಡೆ ಹೋಗ್ಲಿಕ್ಕಿಲ್ಲ ರೀ. ಏನಾದರೂ ಒಂದು ನಮಗೆ ಇದನ್ನ ಮಾಡ್ಲಿಕ್ಕೆ ಕೊಡ್ಬೇಕಂತ ಹೇಳಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ನಾವು. ಅವ್ರಿಗೆಲ್ಲ ಕೆಲಸ ಎಲ್ಲ ಮಾಡಿ ಕೊಟ್ಟಿದ್ದೀವಿ ಸರ್. ನಾವೆಲ್ಲ ಹೋಗಿ ಒಳಗಡೆ ಹೋಗಿ ಬಾತ್ರೂಮ್ಸ್ ಸಹ ತುಳಿದು ಬಂದಿದ್ದೀನಿ ರೀ ನಾನು. ಅವ್ರದ್ದೆಲ್ಲ ಥರನೂ ಮಾಡಿದೀವಿ ನಾವು. ಅವ್ರಿಗೇನು ನಾವು ಅನ್ಯಾಯ ಕೆಲಸ ಮಾಡಿದ್ವಿ, ನಮ್ಗೆ ಯಾಕೆ ನಮ್ಮನ್ನು ಹೊರಗಡೆ ದೂಡಿದ್ರಿ ಅವರು? ಅದು ನಮ್ಗೆ ನ್ಯಾಯ ಬೇಕು ಸರ.
ನಾವು ಇಲ್ಲಿ ನೋಡಿ, ನನ್ನ ಮಕ್ಕಳು 3 ಮಕ್ಕಳು ಎಂತಿದಾರೆ, ರೂಮಾಗಿ ಬಾಡಿಗೆ ಮುಗಿದು ಮೂರು ದಿವಸ ಆಯಿತು. ಅಲ್ಲಿ ಸಹ ಈಗ ನಾವು ಹೋದ್ರೆ ದೂರದಲ್ಲಿ ನಮ್ಮ ಹೆಂಡ್ರ ಮಕ್ಕಳನ್ನ ನಾನು ಬಸ್ ಸ್ಟ್ಯಾಂಡಲ್ಲಿ ಮಲ್ಗ್ತಾ ಇದ್ದೀನಿ ರೀ, 3 ದಿವಸ ಆಯಿತು. ಬೈಕಂಬಡಿಯಲ್ಲಿ ನಮ್ಗೆ ಕಷ್ಟಕ್ಕೆ ಯಾರು ಅವರು ಒಂದು ಉದಾಹರಣೆ ಕೂಡ ಒಂದು ಸೂಚನೆ ಕೂಡ ಹೇಳ್ತಾ ಇಲ್ಲ ಸರ್. ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ಸರ್ ನಮಗೇನಾದ್ರು. ಅವ್ರು ಎಚ್ಚರಿಕೆ ಹೇಳಿದ್ರೆ ಅವ್ರ ಹೊಟ್ಟೆ ಬಂದು ಶಾಮೀಲ ಕೆಲಸ ಮಾಡಿ ಇಷ್ಟು ವರ್ಷ ಅವ್ರಿಗೆ ನಮಗೆ ಜೋಡಿಸ್ಬೇಕಿತ್ತಲ್ರಿ ಮುಂಚೆ, ಈಗ ಯಾಕೆ ಜೋಡಿಸಿದ್ರು ಸರ್ ನಮಗೆ? ಅದು ಒಂದು ವಿಷಯ ಆದ್ರೆ ನಮಗೆ ಒಂದು ಪ್ರಸ್ತಾಪ ಪಡಿಸ್ಬೋದಲ್ರಿ ಒಂದು ತಿಂಗಳವರೆಗೆ ಮುಂದೆನೆ. ಅದು ಏನು ಹೇಳಿದೆ ರಪ್ಪ ಒಂದು ದಿವಸ ಸೋಮವಾರ ಡ್ಯೂಟಿ ಮಾಡಿ ಮಂಗಳವಾರ ಬರಬಾರ್ದು ಅಂತಂದ್ರೆ ಯಥಾಸ್ಥಿತಿಯಿಂದ ನಾವೆಲ್ಲೇ ಹೋಗು ಸರ್ ಮಕ್ಕಳನ್ನೆಲ್ಲ ಕರ್ಕೊಂಡು.